ವಿಶೇಷವಾಗಿ ಮನೆ ನಡೆದ ಕಾಂಗ್ರೆಸ್ ಸಿ ಎಲ್ ಪಿ ಮೀಟಿಂಗು ಮತ್ತು ಇನ್ನೊಂದು ಸರ್ವ ಸದಸ್ಯ ಮೀಟಿಂಗ್ದಲ್ಲಿ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ರಾಜ್ಯ ಜನತೆಗೆ ಕಾಂಗ್ರೆಸ್ ಪಕ್ಷ ತಪ್ಪು ಒಂದು ಒಂದು ತಪ್ಪು ಒಂದು ಸಂದ ಸಂದೇಶ ಕೊಡ್ತಿದ್ರು ಆ ಸಂದರ್ಭದಲ್ಲಿ ಸನ್ಮಾನ ಸತೀಶ್ ಜಾರಕಿಹೊಳಿ ಅವರು ಮಧ್ಯಪ್ರವೇಶಿಸಿ ತಮ್ಮ ಮೈಕನ್ನು ತಗೊಂಡು ಅದ್ರ ಬಗ್ಗೆ ಕ್ಲಿಯರ್ ಅಲ್ಲೇ ಮೇ ಪಕ್ಷದ ವೇದಿಕೆಯಲ್ಲಿ ಹೇಳಿದ್ರಂತ ನನಗೆ ಮಾಧ್ಯಮದಲ್ಲಿ ನೋಡಿದೆ ಆದರೂ ಮಾಧ್ಯಮದಲ್ಲಿ ಬಂದಂಥ ಸುದ್ದಿಯನ್ನು ಕರೆನ್ ತಿಳಿದೆ ನನ್ನ ಕಾಂಗ್ರೆಸ್ ಶಾಸಕ ಮಿತ್ರರಲ್ಲಿ ಫೋನ್ ಮುಖಾಂತರ ಸಂಬ ಸಂಪರ್ಕ ಮಾಡಿ ನಡೆದ ಘಟನೆ ಬಗ್ಗೆ ಉಲ್ಲಂಘಿಸ್ ಚರ್ಚಿಸಿ ಇವತ್ತು ಪತ್ರಿಕೆ ಘೋಷಿ ಕರ್ತೀನಿ ಯಾಕಂದರೆ ಅಲ್ಲಿ ನನ್ನ ಹೆಸರುಗಳು ಪ್ರಸ್ತಾವ ಆಯಿತು ಅಲ್ಲಿ ಕಾಂಗ್ರೆಸ್ ಪಕ್ಷದ ಸಭೆ ಸಭೆಯಲ್ಲಿ ನಾನು ಆವಾಗ ಹದಿನೆಂಟು ಹದಿಮೂರು ಹದಿನೆಂಟರಲ್ಲಿ ನಾನು ಕಾಂಗ್ರೆಸ್ ಪಕ್ಷ ಶಾಸಕ ಇದ್ದಾಗ ಚೆನ್ನಮಣ್ಣೆ ಪರಮೇಶ್ವರ್ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷಿದ್ರು ರಾಜ್ಯದ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯರು ಇದ್ರು ಆ ಸಂದರ್ಭದಲ್ಲಿ ಬೆಳಗಾವ್ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ಕಚೇರಿ ಕಟ್ಟಡಕ್ಕೋಸ್ಕರ ಒಂದು ಡಿ ಕೆ ಶಿವಕುಮಾರ್ ಅವರು ವೇದಿಕೆ ಮುಖಾಂತರ ದಿಲ್ಲಿಯ ನಾಯಕರು ಮತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ಕಾಂಗ್ರೆಸ್ ಶಾಸಕರು ಮತ್ತು ಅಲ್ಲಿ ಮುಖ ಮುಖಂಡರ ಮುಂದೆ ಈ ಕಟ್ಟಡ ಶ್ರೀಮತಿ ಲಕ್ಷ್ಮಿ ಹಬ್ಬ ಕಾರಣ ಸಂಬಂಧ ಪದೇ ಪದೇ ಹೇಳ್ತದೆ ನನಗೆ ಮಾಹಿತಿ ಪ್ರಕಾರ ಮೊದಲ ಸರ್ವ ಸದಸ್ಯ ಸಭೆಯಲ್ಲಿ ಹೇಳಿದ್ರು ಸರ್ ಸತ್ಯ ಗಪ್ ಕೂತ್ರು ಅವತ್ತು ಏನು ಚರ್ಚೆಗೆ ಗಪ್ ಹಾಳಾಗಿ ಹಾಳಾಗ ಗಪ್ ಕೂತ್ರು ಎರಡನೇ ಬಾರಿಗೆ ಮತ್ತೊಂದು ಮೀಟಿಂಗ್ ಮತ್ತೆ ಅದೇ ಮಾಡಿದ ಅವ್ ಸತ್ಯಜರೂ ಸಹ ಎಲ್ಲಿಂದ ಶಕ್ತಿ ಪದಕ ಅವ್ರಿಗೆ ಇವತ್ತು ಸಂದರ್ಭ ಧನ್ಯವಾದ ಹೇಳ್ತಾನೆ ಅವರಿಗೆ ಒಂದು ಒಂದು ವಿರೋಧ ಮಾಡೋ ಶಕ್ತಿ ತೀವ್ರ ಕೊಟ್ಟದ ಅಂತ ಮುಂದಿನ ಹಂತಲ್ಲಿ ಕೊಡ್ಲ ತೀವ್ರಲ್ಲಿ ಲಕ್ಷ್ಮೀ ತಾಯಿಲ್ಲಿ ಬಿಡ್ಕೊತಾನೆ ಯಾಕಂದ್ರೆ ವಿರೋಧ ಮಾಡುವಂಥ ಶಕ್ತಿ ಇರಬೇಕು ಯಾಕೆ ವಿರೋಧ ಮಾಡುವ ಸಂದರ್ಭ ವಿರೋಧ ಮಾಡೋದಕ್ಕೆ ರಾಜ್ಯಕ್ಕೆ ಕಣ್ಣೆ ಜನಗಳ ಜನ ಜನಾಂಗೇ ಆಗೈತೆ ಇವತ್ತು ಆ ಸತೀಶ್ ನಾನು ಹೃದಯಪೂರ್ವಕ ಅಭಿನಂದ ಸಲ್ಲಿಸ್ತೀನಿ ಅಲ್ಲಿ ಆ ಸಂದರ್ಭದಲ್ಲಿ ಇಂಟರ್ವ್ಯೂ ಆಗಿ ಅವ್ರಿಗೆ ಮಾತಾಡೋದಕ್ಕೆ ಇವತ್ತು ಹತ್ಪೂರ್ವಕ ಅಭಿನಂದ ಸಲ್ಲಿಸ್ತೀನಿ ಆವಾಗ ವೇದಿಕೆ ಮೇಲೆ ಹೋಗಿ ಶಿವಕುಮಾರ್ ಅವರ ಕೈಯಲ್ಲಿದ್ದಂಥ ಮೈಕ್ ತೊಗೊಂಡು ಇಲ್ಲಿ ಹದಿಮೂರು ಹದಿನೆಂಟು ಕಾಂಗ್ರೆಸ್ ಪಕ್ಷದ ಕಚೇರಿ ಅವು ಯಾರ ಮುಖ ಆಯಿತು ಹೆಂಗಾತು ಸವಿಸ್ತರವಾಗಿ ಹೇಳಲಿಕ್ಕೆ ಹೇಳಿದಿರತ್ತೆ ಅದರಲ್ಲಿ ಮೇನ್ ಅವಾಗ ಶ್ರೀಮತಿ ಲಕ್ಷ್ಮಿ ಅಬ್ಬಾಳ್ಕರ್ ಅವರು ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಅಧ್ಯಕ್ಷರಿದ್ರು ಅವರು ಅವ್ರು ಒಂದು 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 ಐತಿ ಅಧ್ಯಕ್ಷ ಅಧ್ಯಕ್ಷರಿದ್ರು ಅಷ್ಟೇ ಆದ್ರ ಕಟ್ಟಡ ನಿರ್ಮಾಣ ಮಾಡಲಿಕ್ಕೆ ಸನ್ಮಾನ್ಯ ಪರಮೇಶ್ವರ್ ಅವರು ಮುಖ್ಯಮಂತ್ರಿ ಅವರು ಸಿದ್ದರಾಮಯ್ಯ ಅವರು ಆವಾಗ ಆವಾಗಿನ ಲೋಕ ಸಚಿವರ ಮಾದೇವಪ್ಪ ಇಡೀ ರಾಜ್ಯದ ಒಂದು ನಿರ್ಮಾಣ ಸಮಿತಿ ಅಂದರೆ ಕಟ್ಟಡ ನಿರ್ಮಾಣ ಸಮಿತಿ ಅಧ್ಯಕ್ಷ ಮಾಡಿರೋರು ಈ ಭಾಗದ ಬೆಳಗಾವಿ ವಿಭಾಗ ಮತ್ತು ಮೈಸೂರು ವಿಭಾಗ ಎರಡು ವಿಭಾಗಕ್ಕೆ ಎಚ್ ಸಿ ಮಾಧೇವಪ್ಪನ ಕಟ್ಟಡ ನಿರ್ವಹಣೆ ಮತ್ತು ಹಣದ ಹಣ ಕೂಡಿಕರಣ ಕೂಡೀಕರಣ ಮತ್ತು ಇನ್ನು ಅನೇಕ ಸಹ ಎಲ್ಲ ವಿಚಾರಗೋಷ್ಠಿಯ ಎಚ್ ಸಿ ಮಾಧೇವಪ್ಪನ ಕಮಿಟಿ ಅಧ್ಯಕ್ಷ ಮಾಡಿದರು ಅವಾಗ ನಾನು ಎಮ್ ಎಲ್ ಎ ಇದೆ ನಮ್ಮದೊಂದು ಗ್ರೂಪ್ ಆಗಿ ಒಂದು ಲಕ್ಷ್ಮೀ ಬಾಳ್ಕರು ನಮ್ಮ ಟೀಮ್ ಆಗಿ ಕೆಲಸ ಮಾಡಿದ್ರು ಪಕ್ಷದ ನಾನು ಮಂತ್ರಿ ಇರಲಿಲ್ಲ ಸತೀಶರ್ಗ ಮಂತ್ರಿ ಇದ್ರು ಅವರು ಅವಾಗ ಒಂದು ನಾವು ಒಂದು ಹೌದು ನಾನು ಚಿಕ್ಕಮಣ್ಣದ ಕಾಂಗ್ರೆಸ್ ಪಕ್ಷದ ಒಂದು ನಿಷ್ಠಾವಂತ ಕಾರ್ಯಕರ್ತೆಯಾಗಿ ಕೆಲಸ ಮಾಡಿ ಶಾಸಕನಾಗಿ ಆ ಸಂದರ್ಭದಲ್ಲಿ ಬಹುಶಃ ನಾಲ್ಕನೇ ಬಾರಿ ಶಾಸಕ ಐದನೇ ಬಾರಿ ಸಹ ಸಿಗತ್ತೆ ಬಹುಶಃ ಐದನೇ ಬಾರಿ ಶಾಸಕ ಐದನೇ ಬಾರಿ ಶಾಸಕೆ ಇಲ್ಲ ನಾಲ್ಕನೇ ಬಾರಿ ಸಹ ಸಿಗತೆ ನಾನು ಒಂದು ಸ್ಪೀಡ್ ಕಾಂಗ್ರೆಸ್ ಪಕ್ಷದ ಗೌರವದಿಂದ ಅಭಿಮಾನದಿಂದ ಅದ್ರಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಎಲ್ಲ ನಾನು ಅದು ಅಲ್ಲಿ ಈ ಜಾಗ ಪ್ರದಲ್ಲಿ ಆಕ್ಟಿವ್ ಸರ್ಕಲ್ ಜಾಗದ ಜಾಗ ಅಲ್ಲಿ ಶಂಕರಾನಂದ ಸಾಹೇಬ್ರ ಹೆಸರಲ್ಲೇ ಇದ್ದಂತ ಬಹಳಷ್ಟು ಕಾಂಪ್ಲಿಕೇಟ್ ಇತ್ತು ಅದು ಶಂಕರಾನಂದ ಸಾಹೇಬ್ರ ಹೆಸರಲ್ಲೇ ಆ ಜಾಗ ಇತ್ತು ಶಂಕರಾನಂದ ಸಾಹೇಬ್ರಿಗೆ ಅವರ ಸುಪುತ್ರಗಳಿಗೆ ನಾವು ಕನ್ವಿನ್ಸ್ ಮಾಡಿ ಖಾಲಿ ಬಿದ್ದೈತೆ ಕಾಂಗ್ರೆಸ್ ಪಕ್ಷ ನೀವು ನಿಮ್ಮ ತಂದೆಯವರು ಶಂಕರ ಸಾಹೇಬರು ಅವ್ರು ತಿಳ್ಕೊಂಡಿದ್ರು ನಿಮ್ಮ ತಂದೆಯವರು ಕಾಂಗ್ರೆಸ್ ಪಕ್ಷದ ಬಹಳಷ್ಟು ದೊಡ್ಡ ಲೀಡರ್ ಆಗಿ ಕಾಂಗ್ರೆಸ್ ಪಕ್ಷ ಸೇವೆ ಮಾಡಿದರೆ ನಾನು ಶಾಸಕ ದಲಿತ ಸಮಾಜ ಇಬ್ಬರು ಬರೋದಂತ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಕಟ್ಟಡ ದಯವಿಟ್ಟು ಅದರಲ್ಲಿ ಕೋರ್ಟ್ಗೆ ಇಟ್ಟು ಹೋಗ್ಬೇಡ್ರಿ ದಯವಿಟ್ಟು ಬಿಟ್ಟು ಕೊಡೋದು ಕನ್ವಿನ್ಸ್ ಮಾಡಿದ್ರೆ ನಾನು ಶಂಕರಾನಂದ್ರೆ ಓಂ ಪ್ರಕಾಶ್ ಇದ್ರಾಗ ಅವ್ರಿಗೆ ಓಂ ಪ್ರಕಾಶ್ ಮತ್ತೆ ಇನ್ನೂ ಮತ್ತಪ್ಪ ಸುಪುತ್ರ ಮುಂಬೈ ಇರ್ತಾರೆ ಅವ್ರಿಗೆ ಇಬ್ಬರು ಕನ್ವಿನ್ಸ್ ಮಾಡಿ ಆ ಜಾಗ ಬಿಟ್ಟು ಕೊಡಿಸಿದೆ ಬಿಟ್ಟು ಕೊಡಿಸಿ ಆಮೇಲೆ ಕ್ಯಾಬಿನೆಟ್ ಮುಖ ಕ್ಯಾಬಿನೆಟ್ ತಂದು ಅದನ್ನು ಭಾಳ ಕಷ್ಟಪಟ್ಟು ಕ್ಯಾಬಿನೆಟ್ ತಂದು ಆವಾಗ ಕ್ಯಾಬಿನೆಟ್ ಮುಖಾಂತರ ಈ ಆರ್ ಟಿ ಟಿಂತ ಕಾಂಗ್ರೆಸ್ ಪಕ್ಷ ಅಪೇಕ್ಷಿತ ಜಾಗದಲ್ಲಿ ಆ ಜಾಗವನ್ನು ಸಂಕ್ಷೇಮ ಕೊಟ್ಟರು ಆದರೆ ಆ್ಯಕ್ಚುಲಿ ನಾವು ಫ್ರೀಯಾಗಿ ಕೊಡ್ಬೋದು ಆದರೆ ಐವತ್ತು ನಾಲ್ಕು ಐವತ್ತು ಎರಡು ಲಕ್ಷ ನಾಲ್ಕು ಲಕ್ಷ ಮಾಡಿ ಮುಂದೆ ಆಮೇಲೆ ಒಂದು ರಿಕ್ವೆಸ್ಟ್ ಮಾಡಿ ನಾವು ಭಾಳ ಅಮೌಂಟ್ ಜಾಸ್ತಿ ಕಡಿಮೆ ಮಾಡೋ ಪ್ರಯತ್ನ ಮಾಡೋದು ಅವಾಗ ಅಂದ್ರೆ ಈಗ ಆಗಿಬಿಟ್ಟಿದೆ ಮತ್ತು ಮಾಡಿ ಅದು ಕಾಂಗ್ರೆಸ್ ಪಕ್ಷಕ್ಕೆ ಮತ್ತೆ ಸರಿ ಹೋಗುದಿಲ್ಲ ಆಗಿದ್ದು ತುಂಬಿಡುವ ನಮ್ಮ ಅಂತ ಪರಮೇಶ್ವರರು ಮತ್ತು ನಾನು ಕನ್ವಿನ್ಸ್ ಮಾಡಿದಾಗ ನಾವು ಒಂದೇ ಹಂತಲ್ಲಿ ಐವತ್ತು ನಾಲ್ಕು ಲಕ್ಷ ಭಾಳ ಕತೆ ಅದನ್ನು ಎರಡು ಇಪ್ಪ ಪಾರ್ಟ್ ಮಾಡಿ ಕೊಟ್ರು ಇಪ್ಪತ್ತೇಳು ಇಪ್ಪತ್ತೇಳು ಲಕ್ಷ ಎರಡು ಪಾರ್ಟ್ ಮುಖಾಂತರ ಮೊತ್ತ ಆದೇಶ ಮಾಡಿ ಎರಡು ಸಾವಿರ ತುಂಬಿ ನೀವು ಒಂದು ಫಸ್ಟ್ ಕಂತು ತುಂಬಿ ಇಪ್ಪತ್ತೇಳು ತುಂಬಿದ ತಕ್ಷಣ ಕರ್ಪಿ ಬಾಗವ ಕಾರ್ಪೊರೇಷನ್ ಖರೀದಿ ಕೊಡಬೇಕು ಅಂತ ಆರ್ಡ್ರ್ ಮಾಡ್ರು ನಾನೇ ಸ್ವತಃ ಹತ್ರಗೇಡಿ ಎಲ್ಲ ವಾಪಸ್ ಮಾಡಿ ಅವು ಮಾಡಿದೆ ಇಪ್ಪತ್ತೇಳು ಲಕ್ಷ ಪಾಯಿಂಟ್ ನಾನು ತುಂಬಿದೆ ಖರೀದಿ ಮಾಡಿಸಿದೆ ನೀವು ಸ್ವಲ್ಪ ಸ್ವಂತ ಇಪ್ಪತ್ತೇಳು ಲಕ್ಷ ನಾನು ದಿಲ್ಲಿ ಇದ್ದೆ ಒಬ್ಬರ ಮುಖಾಂತರ ತುಂಬಿಸಿ ಆಮೇಲೆ ಅವ್ರನ್ನ ಕೊಟ್ಟೆ ಅದನ್ನೇ ಕೆಲವೊಂದು ಒಬ್ಬರು ರೆಸಿ ಆಗ್ಬೋದು ಅದು ಕೊಟ್ಟು ತುಂಬಿಸಿ ಆಮೇಲೆ ಸಂದ್ರ ಬಂದ ಖರೀದ್ ಖರೀದಿ ಆದ ನಂತರ ಬಹಳಷ್ಟು ನೆನಪುಂಬಿತ್ತು ಅದು ಬಿಲ್ಡಿಂಗ್ ಆಗಲಿಲ್ಲ ಆಮೇಲೆ ಮುಂದಿನ ಹಂತದಲ್ಲಿ ನಾ ಮಂತ್ರಿ ಆಯ್ತು ನಾ ಮಂತ್ರಿ ಆದ ನಂತರ ರಂಗ ಜಿಲ್ಲಾ ಉಸ್ತುವಾರ ಆದ ನಂತರ ಮೊದಲು ಒಂದು ಕೋಟಿ ರೂಪಾಯಿ ಕೊಟ್ಟು ನಾನು ಮತ್ತೆ ಒಂದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ನಾನು ನಾನು ಖರೀದಿಗೆ ಮತ್ತೆ ಒಂದು ಕಟ್ಟಡ ಆಮೇಲೆ ಭಾಳಷ್ಟು ಗೋಲ್ಮಾಳಾಗೈತೆ ಅದರಲ್ಲಿ ಅದು ಯಾರ ಮಳೆದ್ ನಾನು ಆ ಥರಗಳ ಬಗ್ಗೆ ಹೇಳ್ತೀನಿ ನಾನು ಅದರಲ್ಲಿ ತೊಗೊಂಡು ಈಗಿನ ನಾವು ಕಟ್ಟಿದ ಎದ್ದು ಜನ ಅದರ ದುಡ್ಡು ತೊಗೊಂಡು ಎಲ್ಲ ತಿಂದು ಗುರುಮಾ ಮಾಡಿದ್ದಾರೆ ಭಾಳಷ್ಟು ಅದನ್ನು ಬೇಕಾದ್ರೆ ನಾನು ಆಮೇಲೆ ಮುಂದಿಂದ ಹೇಳ್ತೇನೆ ಯಾರಿಗಾದ್ರು ಅದು ದೇವ ಒಂದು ಕಾಂಗ್ರೆಸ್ ಪಕ್ಷದ ಆಯಿತು ಅದನ್ನು ನಾ ಮಾಡುವಂಥ ಇವತ್ತು ಲಕ್ಷ ರೂಪಾಯಿ ತಪ್ಪು ಕಾಂಗ್ರೆಸ್ ಪಕ್ಷದ ನಾ ಪ್ರತಿಯೊಬ್ಬ ನಾನು ಅದನ್ನು ಅದು ಅದರ ಎಲ್ಲ ಶಾಸಕರೇ ಅವಾಗ ಯಾರೇ ಶಾಸಕಿದ್ರು ಎಲ್ಲ ಶಾಸಕರು ಇಪ್ಪತ್ತು ಇಪ್ಪತ್ತೈದು ಲಕ್ಷ ಎಲ್ಲ ಕೊಟ್ಟು ಕಟ್ಟಿದ್ದಾರೆ ಲಕ್ಷ್ಮೀ ಹಬ್ಬ ಎಟ್ಕೊಟ್ರೆ ಗೊತ್ತಿಲ್ಲ ಅವ್ರ್ ಏನ್ ಹತ್ರ ಗೊತ್ತಿಲ್ಲ ಅದನ್ನ ಇವತ್ತು ಅದನ್ನ ಆ ಕಟ್ಟಡ ನಿರ್ಮಾಣ ಆಗಿದ್ದಕ್ಕೆ ಸುಳ್ಳು ಪ್ರಚಾರ ಮಾಡಿ ಡಿ ಕೆ ಶಿವಕುಮಾರ್ ಅವರು ರಾಜ್ಯ ಜನತೆಗೆ ಕಾಂಗ್ರೆಸ್ ಪಕ್ಷಕ್ಕೆ ರಾಜ್ಯ ಸುಳ್ಳು ಹತ್ರ ಅದನ್ನ ನಾವು ಇವತ್ತು ಖಂಡನೆ ಅಂತ ಈ ಸಂದರ್ಭ ಪಡ್ತೇನೆ ನೋಡ್ರಿ ಕಾಂಗ್ರೆಸ್ ಆಂತರಿಕ ಸಮಸ್ಯೆ ಅದಕ್ಕೆ ನಾನು ನನಗೆ ಸಂಬಂಧ ಇಲ್ಲ ನಾನು ಬಿಜೆಪಿ ಪಕ್ಷದ ಎಮ್ ಎಲ್ ಎ

ಅದು ಅದೂ ಇವತ್ತು ಕಾರ್ಯಾಲಯ ಅದನ್ನು ಸಹ ಜಾಗ ನಾನು ಓಡಾಡಿ ಮಾಡಿದ ಸತೀಶ್ ಜಾತಿ ಒಳಗೆ ಅವ್ರ ಕೊಡುಗೆ ಏನು ಯಾಕಂತಂದ್ರೆ ಈಗ ಕೆಲವರು ಅವ್ರು ಆಮೇಲೆ ಮುಂದಿನ ದಿನದಲ್ಲಿ ಅವ್ರ ಕೊಡುಗೆ ಅದೇ ಅವರು ಕೊಡುಗೆ ಅದೇ ಇಲ್ಲ ನನಗೆ ನಾನು ಪಕ್ಷ ಬಿಟ್ಟ ನಂತರ ಆಮೇಲೆ ಕಟ್ಟಡ ಸ್ವಲ್ಪ ಹಾಪಾಗದೆ ಮುಂದಿನ ದಿನದಲ್ಲಿ ಕೈ ಹಚ್ಚಿ ಪೂರ್ವ ಮಾಡಿ ಇವತ್ತು ನಿರ್ವಹಣೆ ಯೋಜನೆ ಸಹಿತ ಅವ್ರು ಕಾಂಗ್ರೆಸ್ ಪಕ್ಷದ ಪ್ರತಿ ತಿಂಗಳು ನಡ್ಸಲಿಕ್ಕೆ ದುಡ್ಡು ಕೊಡ್ತಾರೆ ಅವ್ರಿಗೆ ಅವ್ರು ನಾ ಕೇಳಿದಿನಿ ನಂಗೆ ಗೊತ್ತಿಲ್ಲ ಅವ್ರ ಅವ್ರ ಅವರು ಅದ್ರ ಕಾಂಗ್ರೆಸ್ ಪಕ್ಷದ ಕಚೇರಿ ಪೂರ್ವ ಆಗಲಿಕ್ಕೆ ಮತ್ತೆ ಇವತ್ತು ನಿರ್ವಹಣೆ ಮಾಡ್ಲಿಕ್ಕೆ ಅವ್ರದ್ದು ಇದೆ ಅಂತ ಇವತ್ತು ಹೇಳಕ್ಕೆ ಚಪ್ಪ ಅಂದ್ರೆ ನಾವು ಬರ ಕೊಟ್ಟಿಲ್ಲ ಯಾವ ಹತ್ತು ಡಿ ಕೆಳ ಬರ ಕೊಟ್ಟಿಲ್ಲ ಅವನು ಅಲ್ಲೇ ಅಲ್ಲೇ ಬ್ಲಾಕ್ ನಾ ಮಾಡಿದಾಗ ಇಲ್ಲ ಕೆ ಎಂಟರ್ ಪಕ್ಷದ ಕಾಂಗ್ರೆಸ್ ಆಂತರಿಕ ಸಮಸ್ಯೆ ನಾನು ನಾ ಕಾಂಗ್ರೆಸ್ ಶಾಸಕ ಶಾಸಕ ಮಂತ್ರಿ ಬೆಳಗಾವಿ ಜಿಲ್ಲೆ ಉಸ್ತುವಾರದಾಗ ಅವ್ನು ಬರ ಕೊಟ್ಟಿಲ್ಲ ಇಲ್ಲಿ ನಾ ಬರ ಕೊಟ್ಟಿಲ್ಲ ನಾ ನಾನ್ ನನ್ನ ನನ್ನ ಅಧಿಕಾರ ನಡೆಸಿದೀನಿ ಬಟ್ ಸಾಮೂಹಿಕ ನಾಯಕತ್ವದಲ್ಲಿ ಬೆಂಗಳೂರು ಮಠದಲ್ಲಿ ಡಿ ಕೆ ಶಿವಕುಮಾರ್ ಸಲಹೆ ಸೂಚನೆ ಸ್ವೀಕಾರ ಮಾಡಿದ ಬಟ್ ಬೆಳಗಾವಿ ಜಿಲ್ಲೆ ಅದನ್ನ ಜಿಲ್ಲೆಯಲ್ಲಿ ಎಷ್ಟು ಕೊಟ್ಟಿಲ್ಲ

ಅವ್ರ್ ಏನ್ ಬರ್ಕೋಂತ ಇವ್ರಿಗೆ ಗೊತ್ತು ಈಗ ನಿಮ್ ಕಾಯ ಅಧಿಕಾರಿ ಕಾಂಗ್ರೆಸ್ ಸದಸ್ಯ ಕೇಳ್ಬೇಕು ನನ್ನ ಡ್ಯೂಟಿ ಅಲ್ಲ ಅಲ್ಲದು ಅವ್ರು ಕೇಳ್ಬೇಕು ಕಚೇರಿ ನಿರ್ಮಾಣದಲ್ಲಿ ಕೇಳ್ರಿ ಗೊತ್ತಾಗತ್ತ ಆಮೇಲೆ ಮುಂದಿನ ನೀವು ನಾವಲಿಟಿ ಅದ ಅಧ್ಯಕ್ಷ ಇವ್ರೇನೋ ಮ್ಯಾಲೇನೋ ಆದ್ರೆ ಬೆಳಗ್ಗೆ ಅವಾಗ ವಿನಯ್ ಲಾವಿ ಯಾರೇ ಗುಲ್ ಮಾಡೋದು ಅವ್ರಿಗೆ ಗೊತ್ತೈತೆ ನನಗೆ ಅವ್ರ ಶಿಸ್ ಬಂದ್ ನನಗೆ ಹೇಳಿದಾರೆ ಅದನ್ನ ಹೇಳಕ್ ಈಗ ಪಕ್ಷದ ಆಂತರಿಕ ಸಮಸ್ಯೆನ ಹೇಳಕ್ನೆ ನಾವ್ ಹಿಟ್ಟಿ ಕೇಳಿ ಅವ್ರು ಎಟ್ ಇಸ್ಕೊಂಡರೆ ಖರ್ಚು ಹಾಕಿದ್ ಹೊಳ್ಳಿ ಎಟ್ ಇಸ್ಕೊಂಡ್ರೆ ಎಟ್ಟು ಯಾಕೆ ಗಾಡಿ ತೊಂದ್ರೆ ಅಲ್ಲಿ ಅವ್ರ ನಾವಿಟ್ಟು ಇನ್ನೇ ನಾವಿಟ್ಟಿ ಕೇಳಿ ನನ್ ಗೊತ್ತೈತೆ ಹೆಸರು ಹ್ಯಾಂಗಿಲ್ಲ ಗಾಡಿ ತೊಂದ್ರ ಚೈನಿ ಮಾಡಿದ ಅದನ್ನ ನಾವ್ ಕೇಳಿ ಹೇಳ್ತಾರೆ ಮತ್ತೇನು ಮತ್ತೆ ಅದು ಕಡತ ಮೂವತ್ತು ಗುಂಟೆ ಮಾಡಿದ ಹತ್ತು ಗುಂಟೆ ಮಾಡಿದ ಅದ್ ತಪ್ಪವ್ರು ನಾ ಮಂತ್ರಿ ಇದ್ದಾಗ ಮೂವತ್ ಗುಂಟೆ ಮಾಡಿಸಿದ್ದು ಗುಂಟೆ ಹತ್ತು ಗುಂಟೆ ಶಿಮ್ ಮಾಡೋದ್ ಗೊತ್ತದೆ ಮೂವತ್ತು ಗುಂಟೆ ಮಾಡಿ ನನ್ನ ಪ್ಲಾನ್ ಬರತ್ತ ನಮ್ಮ ಮಂತ್ರಿ ಇದ್ದೆ ರಾಜ ಅದು ನನಗೂ ಬಂದ ಈಗ ಆಕೇತ ಕೇಳ್ದೇನೆ ಹೆಚ್ಚು ಇನ್ವಾಲ್ವ್ಮೆಂಟ್ ಇಲ್ಲ ಅದ್ರ ಕಟ್ಟದ್ರ ಅಂದ್ರೆ ನಾನು ಏನ್ ಕೊಡಿ ಕೊಡ್ಬೇಕು ನಾ ಕೊಡಕ್ ಹೇಳಿದ್ರೆ ಡೈಲಿ ಭೇಟಿ ಕೊಟ್ಟಿದ್ರೆ ಈಗ ಬಿ ರಾಜ್ಯ ಪ್ರವಾಸ ಮಾಡ್ತಾ ಇದಾರೆ ರಾಜ್ಯ ಪ್ರವಾಸ ಮಾಡ್ತೀನಿ ಅಂತ ಹೇಳ್ಕೊಂಡಿದ್ದಾರೆ ಏನ್ ಸರ್ ಇದು ಏನ್ ನೀವು ಡೈಲಿ ನೋಡಿ ನಮ್ಮ ಉದ್ದೇಶ ವಿಜಯೇಂದ್ರ ಅವ್ರನ್ನ ತೆಗಿಬೇಕಂತ ಹೋರಾಟ ನಡೆದು ನಿಜ ಸುಳ್ಳು ಹಾಕೋದು ಅದನ್ನ ಹೈಕಮಾಂಡ್ ಏನ್ ನಿರ್ಣಯ ತಗೋತ ಅದ್ರ ಬಗ್ಗೆ ನಾ ಬದ್ಧತೆ ತೆಗಿತಾರ ಬಿಡ್ತಾರ ಹೈಕಮಾಂಡ್ ಗೊತ್ತು ಆದ್ರೆ ಯಡಿಯೂರಪ್ಪನವ್ರ ಬಗ್ಗೆ ಪದೇ ಪದೇ ಅವ್ರ ಬಗ್ಗೆ ಅಪಾರ ಗೌರವ ಅದೇ ಅವರು ರಾಜ್ಯ ಪ್ರವಾಸ ಸ್ವಾಗತ ಅವ್ರು ಯಾಕೆ ಸೊಗ ಟೂರ್ ಮಾಡೋದು ಮೊದಲು ಕ್ಲಿಯರ್ ಮಾಡೋಕೋರು ಮಗನ ಪತ್ರ ಮಾಡಕ್ಕೆ ಮಗನ ಭದ್ರೆ ಮಾಡಕ್ಕೆ ಆಟಾಡ್ತಾರೋ ಪಕ್ಷ ಭದ್ರ ಮಾಡೋ ಅವ್ರು ಕ್ಲಿಯರ್ ಮಾಡಬೇಕು ಆ ಪದೇ ಪದೇ ಪ್ರತಿ ಹಂತದಲ್ಲಿ ಹೈಕಮಾಂಡನ್ನು ದಯವಿಟ್ಟು ನಿಮ್ಮ ಬಗ್ಗೆ ಗೌರವ ಇದಲ್ಲ ಯಡಿಯೂರಪ್ಪನವ್ರಿ ನೀವು ಕೊನೆ ಹಂತದಲ್ಲಿ ಬಂದ್ರಿ ಈಗ ವಯಸ್ಸಾಗಿದೆ ನೀನು ಬ ಪಕ್ಷ ಎಲ್ಲ ಕೊಟ್ಟಿದೆ ನಿಮಗೆ ಪಕ್ಷನ ಬ್ಲಾಕ್ ಮಾಡಬೇಡಿ ದಯವಿಟ್ಟು ನಿಮ್ಮ ಸಹಿತ ವಿಜಯನಗರ ನೀವು ಹಾಲು ಹಾಕ್ರಿ ನಾನೊಂದು ಮಾಧ್ಯಮ ಮುಖಾಂತರ ಮನವಿ ಮಾಡ್ಕೊತೀನಿ ದಯವಿಟ್ಟು ಮಗನಾಗಿ ನೋಡ್ಬೇಡ್ರಿ ಫ ಫೇಲ್ ಆದಂಥ ಅಧ್ಯಕ್ಷತೆ ತಿಳ್ಕೊಂಡು ದಯವಿಟ್ಟು ಹೈಕಮಾಂಡ್ ಕನ್ವಿನ್ಸ್ ಮಾಡಿ ಹೊಸ ಅಧ್ಯಕ್ಷ ಮಾಡೋಕ್ಕೆ ನೀವು ಸಹಕಾರ ಕೊಡಿ ನಿಮ್ಮ ಕೊಡುಗೆ ಬಾಳದೆ ಅಪಾರದ ಕೊಡುಗೆ ಇದೆ ವಿಜೇಂದ್ರ ಬೆನ್ನ ನೀವು ಹಾಳಾಕ್ರಿ ಈ ಸಂದರ್ಭ ಹೇಳಕ್ಕೆ ಚಪ್ಪ ನಾವು ಯಾರು ಬೇಕಾ ಮಾಡೋಣ ಯಾರು ಮಾಡಿ ಸ್ವಾಗತ ಅದೇ ನಮಗೆ ಯಾರನ್ನ ಯಾರು ಸ್ವಾಗತ ಮಾಡಿದೆ ಯಡಿಯೂರಪ್ಪನೂ ಮತ್ತೊಂದು ಸಲ ಹೇಳ್ತಾರ ರಾಜ್ ಚೌಹ ನಾನು ಸ್ವಾಗತ ಇದೆ ಮಕ್ಕ ಮಗನ ಕುರ್ಚಿ ಬದ್ದು ಮಾಡಕ್ಕೆ ಆಗಿದ್ರು ಬ್ಲಾಕ್ ಮಾಡಿದ್ರು ಪಕ್ಷ ಸಂಘಟನೆ ಚೇರ್ಮನ್ ಈ ಸಂದರ್ಭ ಕೊಟ್ಟಿಲ್ಲ ಇಲ್ಲ ಅದು ಅದೇ ಕ್ಲೋಸ್ ಆಯ್ತು ಹೇಳಿದ ಹೇಳ್ತೇನೆ ಸಿಟಿ ಅವ್ರ ಅಂದದ ಶಬ್ದ ಬಗ್ಗೆ ನಂದ ತೆ ಅದಕ್ಕೆ ನಾ ಸಹಮತಿ ಇಲ್ಲ ಅವ್ರ ಶಬ್ದಕ್ ನಾ ಏನಂದ್ರೆ ಗೊತ್ತಿಲ್ಲ ಅವ್ರು ಹೇಳ್ತಾರೆ ಅವ್ರ ಅಂದಿಲ್ಲ ತರೋ ಅಂದ್ರೆ ಅವ್ರ ಅಂದಿದ್ರ ತಪ್ಪ ಅದ್ರ ಬಗ್ಗೆ ನಾ ಆದ್ರೆ ಒಂದೇ ನೋಡ್ರಿ ರಾಜಕಾರಣದಲ್ಲಿ ಓರ್ ಸೈಡ್ಗೆ ಭಾಳ ಸಿ ಎಂ ಇಂದಿರಾ ಇಂದಿರಾಗಾಂಧಿ ಏನು ಬೇಕಾದ್ರೆ ಮಾತಾಡೋದು ಸಿ ಎಂ ವಿಭ್ರಾಮ್ ನಡೆದಾಗ ಇಂದಿರಾಗಾಂಧಿ ಪ್ರಧಾನಮಂತ್ರಿ ಸಿ ಎಂ ವಿಬ್ರಾಮ್ ಪದೇ ಅವ್ರು ತೆಗೆದು ಹಿಂಗೆ ಕ್ಲಿಪ್ ನೋಡೋದು ರಾಜಕಾರಣದಲ್ಲಿ ಓರ್ ಸೈಡ್ ಮಾತಾಡೋದು ದೊಡ್ಡ ವಿಷಯ ಅದನ್ನು ದೊಡ್ಡದು ಮಾಡಬಾರ್ದು ಅದು ಮುಗಿಸ್ಬೇಕಷ್ಟೆ ಅದನ್ನು ರಾಜಕಾರಣದಲ್ಲಿ ನಾವು ಅದನ್ನು ವೈಯಕ್ತು ನಾವು ಯಾರೂ ರಾಜಕಾರಣದಲ್ಲಿ ಸುತ್ತರಲ್ಲ ಎಲ್ಲರೂ ತಪ್ಪು ತಪ್ಪು ಏನೋ ಮಾತಾಡ್ತಾರೆ ಅದನ್ನು ಸ ಅದಕ್ಕೆ ಕ್ಲೋಸ್ ಮಾಡಬೇಕಾಯ್ತು ಅವ್ರನ್ನ ಅತಿ ದೊಡ್ಡದು ಮಾಡಿ ಅದನ್ನು ನಮ್ಮ

ಆಗ್ಬೇಕು ಅದು ಆಗ್ಬೇಕು ಆಗದ್ದೆ ಬಿಡದ ಗೊತ್ತಿಲ್ಲ ಆದ್ರೂ ಸ್ವಾಗ ಸ್ವಾಗತ ಆಗತದ್ದು ಸ್ವಾಗತ ಬಿಜೆಪ ಪಕ್ಷ ಹೋಗ್ತೇನೆ ವಿಜೇಂದ್ರ ಹೋಗ್ತದಲ್ಲ ಈಗ ಮೂರು ಹಂತದ ಮುಗ ನಾಲ್ಕನೇ ಹಂತದ ನಾಳೆ ಮುಂದಿನ ವಾರ ಈ ಈ ಬುಧವಾರ ಮುಂದಿನ ಗುರುವಾರ ಶುಕ್ರವಾರ ಈ ಬರುವ ಶುಕ್ರಲ್ಲಿ ನೆಕ್ಸ್ಟ್ ಶುಕ್ರವಾರ ಗುರುವಾರ ಶುಕ್ರ ಬೆಂಗಳೂರ್ ಕೂಡ್ತೇವೆ ಮುಂದೆ ಹಂತದಲ್ಲಿ ಹೇಗೆ ಮಾಡ್ಬೇಕು ಅಂತ ಚರ್ಚೆ ಮಾಡೋದು ಯಾಕಂದ್ರೆ ಈಗ ಬಹುಶಃ ನನ್ನ ಅಂದಾಜು ಈ ಬಜೆಟ್ ಸೆಷನ್ ನಲ್ಲಿ ಕಾನೂನು ರಚನೆ ಆಗ್ತದೆ ನಾವು ಕೊಟ್ಟಂತ ಯಾಕಂದ್ರೆ ಬೀದರ್ ಗುಲ್ಬುರ್ಗ ಮತ್ತು ಬಳ್ಳಾರಿ ಬೆಳಗಾವಿ ಬೆಳಗಾವೆ ಕೊಟ್ಟದ್ದು ಈ ರಾಜ್ಯಕ್ಕೆ ಮತ್ತು ರಾಜ್ಯ ದೇಶದ ಎಲ್ಲ ಇದೇ ತರ ಆಯ್ತದ ಮುನ್ನೂರಿಗೆ ಆಗಿದೆ ಅದನ್ನ ಒಫ್ ಇನ್ನೂ ಕೆಲವೊಂದು ಜಿಲ್ಲೆಯಲ್ಲಿ ಭಾಳ ಆದ್ರೆ ಆದ್ರೆ ಅಲ್ಲಿ ಮುಂದಿನ ದಿನದಲ್ಲಿ ಡೇಟ್ ಫಿಕ್ಸ್ ಮಾಡ್ತೀನಿ ಮುಂದಿನ ಹಂತ

ಅಶೋಕ್ ಅವರು ಹೇಳ್ತಾ ಇದಾರೆ ಬೆಳಗಾವಿಯಿಂದಲೇ ಸರ್ಕಾರ ಬಿದ್ದಿತ್ತು ಈಗ ಮತ್ತೆ ಬೆಳಗಾವಿಯಿಂದಲೇ ಸರ್ಕಾರ ಬಿದ್ದು ಅದ್ ಕ್ಲೈಮ್ಯಾಕ್ ಬಂದ್ ನಿಜ ರಾಜ್ಯದ ಜನತೆ ಅದ ಬದ್ಧತೆ ಯಾಕೆ ನಿನ್ನೆ ಸ್ಟಾರ್ಟ್ ಆಗಿದೆ ಈ ಸಂದರ್ಭದಲ್ಲಿ ನಿನ್ನೆ ಸಿಎಂ ಅವರು ಭೇಟ ಸನ್ಮಾನ್ಯ ಎನ್ ಡಿ ಪಾಟೀಲ್ ಭೇಟಿ ಭೇಟಿದಾರೆ ಸತೀಶ್ ಜಾರಕಿಹೊಳಿ ಭೇಟಿದ್ದಾರೆ ಇನ್ನು ಅನೇಕ ನಾಯಕರು ಹೇಳಿದ್ದಾರೆ ಹೆಂಗಾದ್ರೆ ಮತ್ತೆ ಬೆಳಗಾವಿ ಸ್ಟಾರ್ಟ್ ಆಗಿದೆ ನೋಡಿ ಹೇಳಿದ್ದಾರೆ ಅವಾಗ ಸಿದ್ದರಾಮಯ್ಯ ಅವರು ಹೇಳಲಿಲ್ಲ ಅವಾಗ ಸಿದ್ದರಾಮಯ್ಯ ನಮ್ಮ ನಾಯಕರದ್ದು ಎಲ್ಲ ಸರ್ಕಾರ ಬಿತ್ತು ಈಗ ಅವರು ಹೇಳದಕ್ಕೆ ಮುಂದಿನ ಅವ್ರ ಅನಾವೆ ಅವರೇ ಕಾರಣ ಸಿದ್ದರಾಮಯ್ಯ ಕಾರಣ ಇಲ್ಲಪ್ಪ ನಾ ಅದ್ ಮಾತ್ರ ನಿನ್ನೆ ಮಾತ್ರ ನಿನ್ನೆ ಫಸ್ಟ್ ಟೈಮ್ ನಾನು ಒಬ್ಬ ಶಾಸಕ ಟೈಮ್ ಮಾಡ್ತೀನಿ ಯಾಕೆ ಮಾಧ್ಯಮ ಬಂದದ್ದು ಎಷ್ಟು ಕರೆಯುತ್ತೆ ಗೊತ್ತಿರಲ ನಾನು ಇದು ಅದಂತ ನಿಜ ಅನ್ನೋ ಸೂಳ ಆ ನಿಜ ಅಂತದ್ದು ಅರ್ಧದ ನಾವು ಇವತ್ತು ಪ್ರಶ್ನೆ ಮುಖ್ಯ ಯಾಕೆ ಸುಳ್ಳು ಪ್ರಚಾರ ಮಾಡಿ ಯಾರೋ ಪಾಪ ಯಾರೋ ಕೆಟ್ಟಿದ ಪುಣ್ಯಾತ್ಮಗಳು ಕಟ್ಟಿದ ರೊಕ್ಕ ಹಾಕಿ ಯಾರೋ ಅದನ್ನ ಕೇಳಿತು ಅಂದ್ರೆ ಇವತ್ತು ಪ್ರಶ್ ಮುಖ ಹೇಳ್ತಾನೆ ಸತೀಶ್ ಜಾರಕಿಹೊಳಿ ಏನ್ ನೀವು ಸೈಲೆಂಟ್ ಆಗಿರ್ಬೇಕು ಸೈಲೆಂಟ್ ಇರಬೇಡ್ರಿ ನಾವು ಉಗ್ರ ಆದ್ರೆ ಅವರು ಉಳಗಾಲ ಉಗ್ರ ಅವ್ರು ಅವ್ರು ಮುಗಿಸ್ತಾರ ಈಗ ಸತೀಶ್ ಜಾರಕಿಹೊಳಿ ಅವರು ಕೆಲ ದಿನಗಳಿಂದ ಉಗ್ರ ಆಗಿದ್ದಾರೆ ಅನ್ನೋದಕ್ಕೆ ಇವತ್ತು ಭೇಟಿ ಆಗಿದ್ದಾರೆ ಅಧ್ಯಕ್ಷರ ಬದಲಾವಣೆ ಬಗ್ಗೆ ಸ್ಪಷ್ಟಪಡಿಸ್ರಿ ಅವ್ರು ಮುಂದುವರೆಯದಿರ್ತದೂ ಸ್ಪಷ್ಟಪಡಿಸಿ ಇಲ್ಲಾಂದ್ರೆ ಬದಲಾವಣೆ ನೋಡ್ರಿ ನಾನು ಬಿಜೆಪಿ ಪಕ್ಷದ ಹೇಳ್ತೇನೆ ಕಾಂಗ್ರೆಸ್ ಪಕ್ಷ ಸಂಬಂಧ ಇಲ್ಲ ನಮ್ಮ ಬಿಜೆಪಿಗೆ ಮುಂದಿನ ಇಪ್ಪತ್ತೆಂಟು ಆರಾಮ್ ಬಿಜೆಪಿ ನೂರ ನಾಲ್ವತ್ತು ಸೀಟ್ ನಾವು ಬಿಜೆ ನೇತೃತ್ವದ ಸರಿಪಡಿಸ್ರೆ ನೂರ ಹಿಂಗ ನಮ್ಮ ಪಕ್ಷದ ಅವ್ರ ಆಂತರಿಕ ಸಮಸ್ಯೆ ಹಿಂಗ ಬಿಟ್ರೆ ಕಷ್ಟ ಅದೇ ಅವ್ರು ಮುಂದುವರ್ತಾರೋ ಬಿಡ್ತಾರೋ ಮಾಡಿದ್ರೆ ಫಸ್ಟ್ ನಿರ್ಧಾರ ತಗೋಬೇಕ ಈ ಸಂದ ಮನವಿ ಮಾಡ್ತೀವಿ ಹಿಂದುಳಿದ ಎಪ್ಪತ್ನಾಲ್ಕು ಪರ್ಸೆಂಟ್ ಹಿಂದುಳು ಚೆನ್ನಾಗ ನ್ಯಾಯಿಸಬೇಕ ಅಂದ್ರೆ ಬೇರೆ ಉಪ ಸಿಎಂ ಆಗಬೇಕಂತ ಹೇಳಿಲ್ಲ ನಾನು ಈ ಮೀಸಲಾತಿ ಬಗ್ಗೆ ಮುಂದೆ ಮುಂದೆ ಪ್ರೂಫ ಬಿಜೆಪ್ ಸಕ್ಕ ಬಂದಾಗ ನಮ್ಮ ಹಿಂದೂ ಜನ ನ್ಯಾಯ ಹೇಳಿದೆ ನಾನು ಮುಖ್ಯಮಂತ್ರಿ ಹೇಳಿಲ್ಲ ಮುಖ್ಯಮಂತ್ರಿ ಆದರೂ ಭಾಳ ಸಂತೋಷ ಆದರೆ ಎಲ್ಲರಿಗೂ ಎಪ್ಪತ್ನಾಲ್ಕು ಪರ್ಸೆಂಟ್ ಜನಾಂಗಕ್ಕೆ ನ್ಯಾಯ ಸಿಗಬೇಕು ಅನ್ಯಾಯ ಆಗಿದೆ ನ್ಯಾಯ ಅಂತ ಇದ್ರೆ ಆಗ್ತದೆ